ಈ ಶಾಲಾ ಕ್ಯಾಂಪಸ್ಸಲ್ಲಿ?
ಖಂಡಿತ ಖಂಡಿತ ಸರ್. ಅವರು ಬಂದಾಗಿಂದನೂ ಹೇಳಬೇಕು ಅಂತಂದರೆ 2011ರಲ್ಲಿ ಬಂದರು. ಅದಕ್ಕಿಂತ ಮುಂಚೆಯಿಂದನೂ ನಾನಿದ್ದೀನಿ. 2008ರಲ್ಲಿ ನಾನು ಅಪಾಯಿಂಟಾಗಿ ಹೊಸ ಅಪಾಯಿಂಟ್ಮೆಂಟು ಇಲ್ಲೇ ನಂದು. ಅಲ್ಲಿ ಮೊದಲಿಗೆ ಮೂಲಭೂತ ಸೌಕರ್ಯಗಳೇ ಇರಲಿಲ್ಲ. ನಾನು ಬಂದು ತುಂಬಾ ಅನುಭವಿಸಿದೆ. ಅಂದರೆ ಮಕ್ಕಳಿಗೆ ತುಂಬ ಬಡತನದಿಂದ ಬರೋ ಮಕ್ಕಳು, ಅವ್ರಿಗೇನು ಮಾಡೋದಕ್ಕಾಗ್ತಿಲ್ವಲ್ಲ ಅನ್ನುವಂಥ ಫೀಲ್ ನನಗಿತ್ತು. ನಮ್ಮ ಸರ್ರು ಬಂದು ಜೊತೆ ಆದ ನಂತರ ಮಾತ್ರ ಎಲ್ಲ ಕಡೆಗೂ ಹೋಗೆವು. ಅವರಂತೂ ಒಂದು ಕಂಪ್ನಿಯನ್ನು, ಆ ಕಂಪ್ನಿ ಅದು ನಮಗೇನೆ ಮಾಡಿಟ್ಟಿದ್ರೇನೋ ಆ ಕಂಪ್ನಿ ಅನ್ನೋ ಥರ ತುಂಬಾ ಫೀಲ್ ಆಯಿತು ನಮಗೆ.
ಅಂದರೆ ಅಪ್ರೋಚ್
ಅಪ್ರೋಚ್ ಮಾಡಿದ್ರು. ಆಮೇಲಿಂದ ಅವರು ಇದು ಹೇಗಿತ್ತು ಅಂದರೆ, ಹೆಂಗೆ ಕಂಪ್ನಿಗಳನ್ನು ಅಥವಾ ದಾನಿಗಳನ್ನು ಕರ್ಕೊಬರ್ತಿದ್ರು ಅಂದರೆ ನಮಗೆ ಆಶ್ಚರ್ಯ. ನಾವು ಯಾರ ಹತ್ರ ಹೋಗಿ ಹೆಂಗೆ ಕೇಳಿದ್ರು ನಾವು ಅಷ್ಟು ಅಪ್ರೋಚ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಅವ್ರು ಚೆನ್ನಾಗಿ ಅಪ್ರೋಚ್ ಮಾಡೋರು.
ಅವರು ತುಂಬ ಚೆನ್ನಾಗಿ ಅಪ್ರೋಚ್ ಮಾಡೋರು. ಮತ್ತು ಅವರು ದಾನಿಗಳಿಗೆ ಕೊಟ್ಟಿರೋದನ್ನ ಸ್ಮರಿಸ್ತಕ್ಕಂಥದ್ದು, ಅವರಿಗೆ ಗೌರವ ಕೊಡ್ತಕ್ಕಂಥದ್ದು, ಅವ್ರಿಗೆ ಏನು ಶಾಲು ಹಾರಗಳನ್ನು ಅವರ ಕೈಯಿಂದನೇ ಅವ್ರ ಜೋಬಿಂದ ತೆಗೆದು ದುಡ್ಡನ್ನು ಹಾಕಿ ಎಲ್ಲನೂ ಮಾಡಿ ಈಗಿನ ಮಟ್ಟಕ್ಕೆ ಈ ಶಾಲೆ ಇಷ್ಟು ಡೆವಲಪ್ ಆಗಲಿಕ್ಕೆ, ನಮ್ಮ ಮಕ್ಕಳು ತುಂಬಾ ಡೆವಲಪ್ ಆಗಲಿಕ್ಕೆ ತುಂಬಾ ಕಾರಣಕರ್ತರವರು.
ಈಗ.